ನಮಸ್ತೆ ನಮ್ಮೆಲ್ಲ ಆತ್ಮೀಯವಾದಂತಹ ವೀಕ್ಷಕರಿಗೆ. ಆತ್ಮೀಯರೇ, ತಾವುಗಳು ಕೃಷಿಕರಾಗಿದ್ದೀರಾ ಅಥವಾ ಆ ಕೃಷಿ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು ಅಂತೇಳಿ ಕಾಯುತ್ತಿದ್ದೀರಾ? ಹಾಗಾದರೆ ನಾನು ಇವತ್ತು ಮಾತನಾಡುವಂಥ ಮಾತಿರ್ಬೋದು, ವಿಡಿಯೋ ಇರ್ಬೋದು, ಸಂಪೂರ್ಣವಾಗಿ ನೀವು ವೀಕ್ಷಣೆ ಮಾಡೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದರ ಪ್ರಯೋಜನ ಆಗೇ ಆಗುತ್ತೆ. ನಾವು Karavali Agro Center ಮತ್ತು Plantaion ಉಜಿರೆ ಬೆಳ್ತಂಗಡಿ ಸಂಸ್ಥೆಯಿಂದ ಇವತ್ತು ನಾನು ಮಾತನಾಡ್ತಿರುವಂಥದ್ದು. ವೀಕ್ಷಕರೇ, ತಮಗೆಲ್ಲರಿಗೂ ಗೊತ್ತಿದೆ, ನಾವು ಇತ್ತೀಚೆಗೆ ಅಡಿಕೆ ಕೃಷಿಯನ್ನು ಬಹಳ ಯಥೇಚ್ಛವಾಗಿ ನಾವು ಬೆಳೀತಾ ಇದ್ದೇವೆ. ಇಂಥ ಅಡಿಕೆ ಕೃಷಿ ಇವತ್ತು ಎಳಚುಕಿ ರೋಗ, ಹಳದಿ ರೋಗ, ಆ ಬೇರು ಉಳ್ಳದಂತಹ ರೋಗ ಸಮಸ್ಯೆಯಿಂದ ಹಲವಾರು ಅಡಿಕೆ ತೋಟಗಳನ್ನು ಇವತ್ತು ಕಳೆದುಕೊಳ್ತಾ ಇದ್ದೇವೆ. ಇದರ ಪರಿಣಾಮವಾಗಿ ಎಷ್ಟು ಅಡಿಕೆ ಕೃಷಿಕರು ಇವತ್ತು ಸಮಸ್ಯೆ ಮತ್ತು ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಯಾವುದಾದರೂ ನಮಗೆ ಉತ್ತಮವಾದಂಥ ಒಂದು ಪರ್ಯಾಯ ಕೃಷಿಯನ್ನು ನಾವು ಹುಡುಕಾಟ ಮಾಡ್ತಾ ಇದ್ದೇವೆ. ಎಲ್ಲ ಕೃಷಿಕರು ಹುಡುಕಾಟ ಮಾಡ್ತಿದ್ದಾರೆ ಸಹಜವಾಗಿ. ಹಾಗಾಗಿ ನಾನು ಕಳೆದ ವರ್ಷ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೋಸ್ಟಲ್ ಮಾದರಿಯಲ್ಲಿ ಕಾಳುಮೆಣಸನ್ನು ಬೆಳೆಯುವಂಥ ಒಂದು ಮಾದರಿಯನ್ನು ತೋರಿಸಿಕೊಟ್ಟಿದ್ದೆ. ಇದನ್ನು ವೀಕ್ಷಣೆ ಮಾಡಿದಂಥ ಕೃಷಿಕರು ರಾಜ್ಯಾದ್ಯಂತ ಇವತ್ತು ಕೂಡ ತುಂಬ ಜನ ಅದರ ಬಗ್ಗೆ ಮಾಹಿತಿಗಳನ್ನು ಕೇಳ್ತಾ ಇದ್ದೀರಾ. ನೋಡಿ, ನಾವು ಸಿಮೆಂಟಿನ ಕಂಬದಲ್ಲಿ ಅಥವಾ ಕಲ್ಲಿನ ಕಂಬದಲ್ಲಿ ಕಾಳುಮೆಣಸನ್ನು ಬೆಳಿತಿದ್ದೀವಿ. ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಅಷ್ಟು ಖರ್ಚಿಯಲ್ಲಿ ನಾವು ಅದನ್ನು ಬೆಳೀಲಿಕ್ಕೆ ಹೋಗ್ತಿದ್ದೀವಿ. ಆದರೆ ನಾನು ಹೇಳುವಂಥ ಕೋಸ್ಟಲ್ ಮಾದರಿಯಲ್ಲಿ ನೀವು ಕಾಳುಮೆಣಸನ್ನು ಬೆಳಿಬೇಕಿದ್ರೆ ಲಕ್ಷಗಟ್ಟಲೆ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕಡಿಮೆ ಖರ್ಚಿನಲ್ಲಿ ಸುಲಭ ವಿಧಾನದಲ್ಲಿ ಶಾಶ್ವತವಾಗಿ ನಾವು ಕಾಳುಮೆಣಸನ್ನು ಬೆಳಿಬೋದು. ನೋಡಿ, ಅದಕ್ಕೆ ಅಂತಲೇ ಕಾಳುಮೆಣಸು ಬೆಳಿಲಿಕ್ಕೆ ಅಂತಲೇ ಒಂದು ಕಾಳುಮೆಣಸು ಬೆಳೆಯುವಂಥ ಪ್ಲಾಂಟ್ ಬರುತ್ತೆ. ಇದಕ್ಕೆ ಸೈಮಾ ಪ್ಲಾಂಟ್ ಅಥವಾ ಕೋಸ್ಟಲ್ ಪ್ಲಾಂಟ್ ಅಂತ ಕರಿತೀವಿ ಗಿಡಕ್ಕೆ. ಇದನ್ನು ನಾವು ಮೊದಲು ನಾಟಿ ಮಾಡಬೇಕು. ಈ ಗಿಡದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದನ್ನು ನಾಟಿ ಮಾಡಿದರೆ ಕೇವಲ ಆರೇ ತಿಂಗಳಾಗುವಾಗ ಕನಿಷ್ಠ ಆರರಿಂದ ಏಳು ಅಡಿ ಹತ್ರ ಬರುತ್ತೆ. ಆ ಥರ ಬಂದಾಗ ತಕ್ಷಣ ನಮಗೆ ಕಾಳುಮೆಣಸು ಬಳ್ಳಿಯನ್ನು ನಾಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ವಿಶೇಷ ಏನಪ್ಪಾ ಈ ಗಿಡದ ಅಂತ ಹೇಳಿದ್ರೆ, ಈ ಗಿಡದಲ್ಲಿ ಯಾವುದೇ ಗೆಲ್ಲುಗಳು, ರೆಂಬೆ ಕೊಂಬೆಗಳು ಏನು ಬರಲ್ಲ. ತುಂಬಾ ನೇರವಾಗಿ ಸಹಜವಾಗಿ ಬೆಳೆಯುವಂತಹ ಗಿಡ ಇದಾಗಿದೆ. ಅಷ್ಟು ಮಾತ್ರ ಅಲ್ಲದೆ ಗಿಡದ ತೊಗಟೆ ತುಂಬಾ ದಪ್ಪ ಇರೋದ್ರಿಂದ ಗಿಡದಲ್ಲಿ ನೀರಿನಾಂಶ ತುಂಬಾ ಚೆನ್ನಾಗಿ ಇರೋದ್ರಿಂದ ಕಾಳುಮೆಣಸಿನ ಆ ಬಳ್ಳಿಗಳಲ್ಲಿ ಗಂಟು ಗಂಟುಗಳಲ್ಲಿ ಬರುವಂತಹ ಎಲ್ಲ ಬೇರುಗಳು ತುಂಬಾ ಸಹಜವಾಗಿ ಚೆನ್ನಾಗಿ ಗ್ರಿಪ್ ಆಗಿ ಇದರಲ್ಲಿ ಹಿಡಿದಿಟ್ಟುಕೊಂಡು ಗಿಡ ಬೆಳವಣಿಗೆ ಆಗುತ್ತೆ. ಇದಕ್ಕೆ ಕಾಳುಮೆಣಸಿನ ಬಳ್ಳಿ ಹಾಕಿ ಒಂಬತ್ತುವರೆ ಹತ್ತು ತಿಂಗಳು ಆಗ್ತಾ ಇರುವಂಥದ್ದು. ಇದರಲ್ಲಿ ನೀವು ಬೇಕಾದ್ರೆ ಸೂಕ್ಷ್ಮವಾಗಿ ನೀವು ಗಮನಿಸಿ, ಎಲ್ಲ ಕಡೆ ಸಾಮಾನ್ಯವಾಗಿ ಫ್ಲವರಿಂಗ್ ಚೆನ್ನಾಗಾಗಿದೆ. ಇಷ್ಟು ಬೇಗ ಕಾಳುಮೆಣಸಿನ ಬಳ್ಳಿಯಲ್ಲಿ ಹೂ ಬಿಡಲಿಕ್ಕೆ ಯಾಕೆ ಸಾಧ್ಯ ಆಯಿತು ಅಂತ ನಾವು ಗಮನಿಸೋದಾದ್ರೆ, ಆ ಇದರ ಈ ಕೋಸ್ಟಲ್ ಮಾದರಿಯ ಗಿಡದ ವಿಶೇಷತೆನೇ ಅದೇ. ಕಾಳುಮೆಣಸಿನ ಬಳ್ಳಿಗೆ ಬೇಕಾದಂಥ ಸಹಜವಾದಂಥ ವಾತಾವರಣ ಗಿಡದಲ್ಲಿ ಸಿಗೋದ್ರಿಂದ ಗಿಡ ಬೇಗ ಬೆಳವಣಿಗೆ ಆಗುತ್ತೆ, ಫಸಲು ಕೊಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಕೋಸ್ಟಲ್ ಪ್ಲಾಂಟನ್ನು ನಾವು ಎಂಟು ಅಡಿ ಹಾಗೆ ಒಂದು ನಾಟಿ ಮಾಡಬೇಕು. ಈ ಥರ ನಾಟಿ ಮಾಡಿ ಇದಕ್ಕೆ ಆರರಿಂದ ಏಳು ತಿಂಗಳಾಗುವ ಕಾಳುಮೆಣಸಿನ ಬಳ್ಳಿಯನ್ನು ನಾಟಿ ಮಾಡಿದರೆ ಒಂಬತ್ತು ಹತ್ತು ತಿಂಗಳಲ್ಲಿ ನಮಗೆ ಕಾಳುಮೆಣಸಿನ ಬಳ್ಳಿಗಳು ಹೂ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಭವಿಷ್ಯದಲ್ಲಿ ಈ ಗಿಡವನ್ನು ನಾವು ಎಲ್ಲರೂ ನಮಗೆ ಕಾಳುಮೆಣಸು ಬೆಳೆದ ನಂತರ ಈ ಮರವನ್ನು ಕಟ್ ಮಾಡಿ ಮಾರಾಟ ಮಾಡ್ತೀವಿ ಅಂದ್ರೂ ಇದು ಸಾಫ್ಟ್ ವುಡ್ ಆದ ಕಾರಣ ಪ್ಲೈವುಡ್ಗೆ ಒಳ್ಳೆ ಮಾರ್ಕೆಟ್ ಇದೆ. ಮತ್ತು ಡೀಪ್ ರೂಟ್ ಪ್ಲಾಂಟ್ ಆಗಿರುತ್ತೆ ಇದು. ಮತ್ತು ನಮಗೆ ಇಪ್ಪತ್ತು ಫೀಟ್ ಹೋದಾಗ ಟಾಪ್ ಹೊಡೆದ್ರೆ ಒಂದು ಏಣಿಯಲ್ಲಿ ಎಷ್ಟು ನಾವು ಕಾಳುಮೆಣಸನ್ನು ಕೊಯ್ಲು ಮಾಡುವಷ್ಟು ನಮಗೆ ಸುಲಭ ವಿಧಾನದಲ್ಲಿ ಮಾಡಲಿಕ್ಕೆ ಆಗುತ್ತದೆ. ಹಾಗೆ ಇದನ್ನು ಎಂಥ ಕೃಷಿಕರು ಕೂಡ ಮಾಡಬಹುದು. ಹಾಗಾಗಿ ನಿಮ್ಗೆ ಏನಾರು ಮಾಹಿತಿ ಬೇಕು ಇದರ ಬಗ್ಗೆ ಸಂಪೂರ್ಣ ಅಂತ ಹೇಳಿದ್ರೆ ನಮ್ಮ Karavali Agro Center ಮತ್ತು ಪ್ಲಾಂಟೇಶನ್ ಉಜಿರೆ ಬೆಳ್ತಂಗಡಿ ಸಂಸ್ಥೆಯನ್ನು ನೀವು ಸಂಪರ್ಕ ಮಾಡಿದಲ್ಲಿ ಅದರ ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದೇವೆ ನಾವು. ಸಂಪರ್ಕ ಮಾಡಿದ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡುವಂಥ ಕೆಲಸ ನಮ್ಮ ಸಂಸ್ಥೆ ಮಾಡುತ್ತೆ. ಇಷ್ಟೊತ್ತು ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ತಿಳಿಸಲಿಕ್ಕೆ ಬಯಸ್ತಿದ್ದೇನೆ.